Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈಗ ನಾವು ಧ್ಯಾನಿಸುವಂತ ವಾಕ್ಯ ಇದು ಕೇವಲ ಸೇವಕರಿಗೆ ಮಾತ್ರ. ಸೇವಕರ ಕುರಿತಾಗಿ ಸತ್ಯವೇದದಲ್ಲಿ ಏನ್ ಹೇಳಿದೆ, ಮತ್ತೆ ಈ ಲೋಕದಲ್ಲಿ ಸೇವೆ ಮಾಡುವಂತ ಸೇವಕರು ಮಾಡುತ್ತಿರುವಂತ ಕೆಲಸ ಏನು ಎಂಬುದಾಗಿ ನಾವು ಒಂದು ಸಾರಿ ಧ್ಯಾನಿಸೋಣ. 2ನೇ ತಿಮೋತಿ 4ನೇ ಅಧ್ಯಾಯ 2ನೇ ವಚನದ ಕೊನೆಯ ವಚನ ಈ ರೀತಿ ಹೇಳಲ್ಪಡ್ತದೆ ನೋಡ್ರಿ. ಪೂರ್ಣ ದೀರ್ಘ ಶಾಂತಿಯಿಂದ ಉಪದೇಶಿಸುತ್ತಾ ಖಂಡಿಸು, ಗದರಿಸು, ಎಚ್ಚರಿಸು. ಇಲ್ಲಿ ಅಪೋಸ್ತಲನಾದ ಪೌಲನು ತಿಮೋತಿಯ ಸಭೆಗೆ ಬರೆಯುತ್ತಿರುವಂತಹ ಪತ್ರಿಕೆ ಏನೆಂಬುದಾಗಿ ನಾವು ನೋಡುವುದಾದರೆ, ಪೂರ್ಣ ದೀರ್ಘ ಶಾಂತಿಯಿಂದ ಉಪದೇಶಿಸುತ್ತಾ, ನಾವು ಸಭೆಗೆ ಬೋಧನೆಯನ್ನು ಮಾಡುವಾಗ ಪೂರ್ಣ ದೀರ್ಘ ಶಾಂತಿ ನಾವೇನ್ ಮಾಡ್ಬೇಕು? ಉಪದೇಶ ಮಾಡಬೇಕು. ಅಲ್ಲಿ ಪೌಲನು ಮೂರು ಪಾಯಿಂಟ್ ಅಲ್ಲಿ ರೈಸ್ ಮಾಡ್ತಾ ಇದೆ ನೋಡ್ರಿ. ಏನಂದ್ರೆ ಖಂಡಿಸು, ಗದರಿಸು, ಎಚ್ಚರಿಸು. ನೋಡಿ, ಇಲ್ಲಿ ಪೌಲನು ಹೇಳ್ತಾ ಇದ್ದಾನೆ ಖಂಡಿಸು. ಯಾವ ರೀತಿ? ಸಭೆಗೆ ವಿರುದ್ಧವಾಗಿ ಒಬ್ಬ ವಿಶ್ವಾಸಿ ಆಗಲಿ, ಸಭೆಗೆ ಬರುವಂತ ಯಾರೇ ಆಗಲಿ, ಸಭೆಗೆ ವಿರುದ್ಧವಾದ ಒಂದು ತಪ್ಪನ್ನು ಮಾಡುವುದಾದರೆ ಆ ತಪ್ಪುಗಳನ್ನು ನೀನು ಎಲ್ಲರ ಮುಂದೆ, ಸಭೆ ಮುಂದೆ ನೀನು ಖಂಡಿಸು. ಎರಡನೇದಾಗಿ ಗದರಿಸು. ದೇವರ ವಾಕ್ಯಕ್ಕೂ ಸಭೆಗೂ ಸೇವಕನ ಮಾತಿಗೂ ಅವಿಧೇಯನಾದರೆ ನೀನು ಅದನ್ನೇನ್ ಮಾಡ್ಬೇಕು? ಗದರಿಸು ಎಂಬುದಾಗಿ ಹೇಳ್ತಾ ಇದೆ. ಇನ್ನು ಮೂರನೇದಾಗಿ ಎಚ್ಚರಿಸು. ಎಚ್ಚರಿಸು ಅಂದ್ರೆ ನಮ್ಮ ಕಣ್ಣು ಮುಂದೆ ಸಭೆಗೆ ಬರುವಂತ ವಿಶ್ವಾಸಿಗಳು ಯಾರಾದ್ರೂ ಪಾಪದಲ್ಲೋ ಅಥವಾ ಕೆಟ್ಟತನದಲ್ಲೋ ಅಥವಾ ದೇವರ ಮಾರ್ಗವನ್ನು ಬಿಟ್ಟು ಅಲೀತಾ ಇದ್ರೆ ಅವ್ರನ್ನ ನಾವೇನ್ ಮಾಡ್ಬೇಕು? ಎಚ್ಚರಿಸಬೇಕು. ಮಗನೇ, ಮಗಳೇ, ಈ ರೀತಿಯಾಗಿ ನಿನ್ನ ದಾರಿನ ತಪ್ಪುತ್ತಾ ಇದೆಯಾ, ಎಚ್ಚರಿಸು ಎಂಬುದಾಗಿ ನಾವು ಅವ್ರನ್ನ ಎಚ್ಚರಿಸಬೇಕಾದ್ರೆ, ಈಗಿನ ಕಾಲದ ಸೇವಕರು ಮಾಡುವ ಒಂದು ವಿಷಯ ಏನಂದ್ರೆ, ಈ ಮಾತುಗಳನ್ನು ಅವರು ಅಡ್ವಾಂಟೇಜ್ ಆಗಿ ತೆಗೆದುಕೊಂಡು ಯಾರಾದ್ರೂ ಒಂದು ತಪ್ಪನ್ನು ಮಾಡಿದ್ದು ಅವರ ಕಣ್ಣಾರೆ ನೋಡಿದ್ರೆ ಆ ತಪ್ಪನ್ನೇ ಅವರು ಹಿಡಿದುಕೊಂಡು ಸಭೆಯಲ್ಲಿ ಅವತ್ತು ಇಡೀ ದಿನ ಭಾನುವಾರ ಅದೇ ಒಂದು ಪ್ರಸಂಗವಾದವರು ಮಾಡ್ಕೊಂಡಿರ್ತಾರೆ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ ಅದಲ್ಲ, ಖಂಡಿಸು, ಗದರಿಸು, ಎಚ್ಚರಿಸು. ಅದನ್ನೇ ನಿನ್ನ ಪ್ರಸಂಗವಾಗಿ ನೀನು ತೆಗೆದುಕೊಳ್ಳಬೇಡ. ಪ್ರಸಂಗ ಹೇಳ್ಬೇಕಾಗಿರೋದು ಕೇವಲ ಪರಿಶುದ್ಧಾತ್ಮನ ಸಹಾಯದಿಂದಲೇ ಹೊರತು ನಮ್ಮ ಒಂದು ಮಾತುಗಳಿಂದ ಅಲ್ಲ. ಇವತ್ತು ದೇವರ ವಾಕ್ಯವನ್ನು ಕೇಳುವಂತ ಸೇವಕರೇ, ಇವತ್ತು ನೋಡ್ರಿ, ಅದೇ ಅಧ್ಯಾಯದಲ್ಲಿ 3ನೇ ವಚನ ಹೇಳಿದೆ, ಯಾಕೆಂದರೆ ಜನರು ಸ್ವಸ್ಥ ಬೋಧನೆಯನ್ನು ಸಹಿಸಲಾರದೆ ಕಾಲವು ಬರುತ್ತದೆ, ಅದರಲ್ಲಿ ಅವರು ತೀಟಿ ಕಿವಿಗಳುಳ್ಳವರಾಗಿ ತಮ್ಮ ದುರಾಶೆಗಳಿಗೆ ಅನುಕೂಲರಾದ ಅನೇಕ ಉಪದೇಶಕರು ಇಟ್ಟುಕೊಳ್ಳುವರು. ಯಾಕೆ ಈಗಿನ ಕಾಲದಲ್ಲಿ ವಿಶ್ವಾಸಗಳು ಸಭೆಯನ್ನು ಬಿಟ್ಟು ಸಭೆ, ಸೇವಕರನ್ನು ಬಿಟ್ಟು ಸೇವಕರನ್ನ ಅವ್ರು ಇಟ್ಕೊಳ್ತಾ ಇದ್ದಾರೆ ಅಂದ್ರೆ ಕಾರಣ ಒಂದೇ, ನೀವು ಸ್ವಸ್ಥ ಬೋಧನೆಯನ್ನು ಸಭೆಗೆ ಇವತ್ತು ಕೊಡ್ತಾ ಇಲ್ಲ.
ಯಾರೋ ಒಂದು ತಪ್ಪು ಮಾಡಿದ್ರೆ ಆ ತಪ್ಪನ್ನು ಹಿಡಿದುಕೊಂಡು ಇವತ್ತು ಸಭೆಯನ್ನು ಪ್ರಸಂಗ ಮಾಡ್ತಾ ಇದೀಯಾ, ಇದು ಸ್ವಸ್ಥ ಬೋಧನೆ ಅಲ್ಲ. ಸ್ವಸ್ಥ ಬೋಧನೆ ಅಂದ್ರೆ ಏನಂದ್ರೆ, ಒಬ್ಬ ಮನುಷ್ಯನನ್ನು ಯೇಸು ಕ್ರಿಸ್ತನ ಕಡೆಗೆ ಪರಿಪೂರ್ಣವಾಗಿ ತಿರುಗುವ ಹಾಗೆ ಬೋಧನೆ ಮಾಡುವುದು ಸ್ವಸ್ಥ ಬೋಧನೆ. ಅದಕ್ಕೆ ಇವತ್ತು ಸಭೆಯನ್ನು ಬಿಟ್ಟು ಅನೇಕರು ಬೇರೆ ಸಭೆಗಳಿಗೆ ಹೋಗ್ತಾ ಇದ್ದಾರೆ. ಇವತ್ತು ಅನೇಕ ಸೇವಕರನ್ನು ಬಿಟ್ಟು ಅನೇಕ ಸೇವಕರು ಹುಡ್ಕೊಂಡು ಹೋಗ್ತಾ ಇದ್ದಾರೆ. ಕಾರಣ ಇವತ್ತು ಸೇವಕರದೇ ತಪ್ಪು. ಯಾಕೆ ನಾವು ನೋಡೋದಾದ್ರೆ, ಯೆಹೆಜ್ಕೇಲನು ಬರೆದ ಪ್ರವಾದನೆ ಗ್ರಂಥ 34ನೇ ಅಧ್ಯಾಯ ದೇವರ ವಾಕ್ಯ ಹೇಳ್ತಾ ಇದೆ, ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ, ಅಯ್ಯೋ, ಸ್ವಂತ ಹೊಟ್ಟೆಯನ್ನು ಒರೆದುಕೊಳ್ಳುವ ಇಸ್ರಾಯೇಲಿನ ಕುರುಬರ ಗತಿಯನ್ನು ಏನು ಹೇಳಲಿ? ಕುರಿಗಳ ಹೊಟ್ಟೆಯನ್ನು ನೋಡುವುದು ಕುರುಬರ ಧರ್ಮವಲ್ಲವೇ? ಅದೇ ರೀತಿ ನಾವೆಲ್ಲ ಮುಂದಕ್ಕೆ ನೋಡುವುದಾದರೆ, ಆಹಾ, ನೀವು ದುರ್ಬಲವಾದವುಗಳನ್ನು ಬಲಗೊಳಿಸಲಿಲ್ಲ, ರೋಗದವುಗಳನ್ನು ಸ್ವಸ್ಥ ಮಾಡಲಿಲ್ಲ, ಮುರಿದ ಅಂಗಗಳನ್ನು ಕಟ್ಟಲಿಲ್ಲ, ಓಡಿಸಿದವುಗಳನ್ನು ಮಂದೆಗೆ ಸೇರಿಸಲಿಲ್ಲ, ತಪ್ಪಿಸಿಕೊಂಡವುಗಳನ್ನು ಹುಡುಕಲಿಲ್ಲ, ಅವುಗಳನ್ನು ಹಿಂಸೆ ಬಲಾತ್ಕಾರದಿಂದ ಆಳುತ್ತಾ ಬಂದಿದ್ದೀರಿ. ನೋಡ್ರಿ, ಇವತ್ತು ಸೇವಕರಾದ ನಾವು ಒಂದು ಅಂಶ ನಾವು ಇವತ್ತು ಜ್ಞಾಪಕ ಮಾಡಿಕೊಳ್ಳಬೇಕು. ಎಷ್ಟು ದಿನ ಹೋದ್ರು, ಎಷ್ಟು ಸಮಯ ಹೋದ್ರು, ನಮ್ಮ ಕುಟುಂಬ ನಾನು ಎಂಬುದಾಗಿ ನಾವಿವತ್ತು ಬಿಟ್ಟು ದೇವರು ನಮ್ಮನ್ನು ಸಿದ್ಧ ಮಾಡಿರುವಂತ ವಿಷಯ ಯಾವ್ದಂದ್ರೆ ಕುರುಬನ. ಈ ಕುರುಬನಾದಂತ ನಾವು ಕುರಿಗಳು ಯಾವ ರೀತಿ ಇದೆ, ಕುರಿಗಳು ಎಲ್ಲಿ ದಾರಿ ತಪ್ಪುತ್ತಾ ಇದೆ, ಕುರಿಗಳು ಎಲ್ಲಿ ಬಲಹೀನವಾಗಿದೆ, ಕುರಿಗಳಿಗೆ ಎಲ್ಲಿ ಪೆಟ್ಟು ಬಿದ್ದಿದೆ ಎಂಬುದಾಗಿ ಇವತ್ತು ನಾವು ಆಲೋಚನೆ ಮಾಡಬೇಕು. ಅದೇ ಯೆಹೆಜ್ಕೇಲನು ಹೇಳ್ತಾ ಇದ್ದಾನೆ, ದುರ್ಬಲವಾದವುಗಳನ್ನು ನೀವು ಬಲಗೊಳಿಸಲಿಲ್ಲ. ಯಾರಾದ್ರೂ ಸಭೆಯಲ್ಲಿ ಬಲಹೀನವಾಗಿ ಕಾಣಿಸಿದ್ರೆ, ಆತ್ಮಿಕ ವಿಷಯದಲ್ಲಾಗಿರ್ಬೋದು, ಶಾರೀರಿಕ ವಿಷಯದಲ್ಲಾಗಿರ್ಬೋದು, ಅಂತವ್ರನ್ನ ನೋಡಿ ನಾವು ಸುಮ್ಮನೆ ಬಿಡ್ತಾ ಇದೀವಿ, ಅಂತವ್ರನ್ನ ನೋಡಿ ನಾವು ನೋಡಿ ನೋಡಿದಾಗ ಹೋಗ್ತಾ ಇದೀವಿ. ಇದು ಸರಿಯಾದ ಪದ್ಧತಿ ಅಲ್ಲ ಸೇವಕರಿಗೆ. ಅದೇ ರೀತಿಯಾಗಿ ರೋಗದವುಗಳನ್ನು ಸ್ವಸ್ಥ ಮಾಡಲಿಲ್ಲ. ಅನೇಕರು ಸಭೆಗೆ ಬರುವಂತ ಇವತ್ತು ರೋಗದಲ್ಲಿದ್ದಾರೆ, ಭಯಂಕರವಾದಂತ ರೋಗ, ಕುಟುಂಬದಲ್ಲಿ ರೋಗ, ಶರೀರದಲ್ಲಿ ರೋಗ. ಇಂಥವ್ರನ್ನ ನೋಡಿ ನಾವೇನ್ ಮಾಡಬೇಕು? ಅನಾರೋಗ್ಯದಿಂದ ಇರೋರು ನಾವು ಹೆಚ್ಚು ಒಳ್ಳೆ ರೀತಿಯಾಗಿ ಅವ್ರಿಗೆ ನಾವು ಒಂದು ಚಿಕಿತ್ಸೆಯನ್ನು ಕೊಡಿಸುವಂತರಾಗಿರ್ಬೇಕು. ಅದೇ ರೀತಿ ಮುರಿದ ಅಂಗಗಳನ್ನು ಕಟ್ಟಲಿಲ್ಲ. ಮುರಿದ ಅಂಗಗಳಂದ್ರೆ ಯಾವುವು? ಇವತ್ತು ಅನೇಕರು ಸಭೆಯಾಗಿ, ಕುಟುಂಬದವರು ಸಭೆಯಾಗಿ ಸೇರಿ ಬರ್ತಾರೆ. ಆದ್ರೆ ಅನೇಕ ವಿಶ್ವಾಸಗಳು ಕುಟುಂಬಗಳು ಒಡೆದು ಹೋಗಿವೆ. ಗಂಡ ಹೆಂಡತಿಯರ ಮಧ್ಯೆ, ಅದೇ ರೀತಿ ಮಕ್ಕಳು ಮತ್ತು ತಂದೆ ತಾಯಿಗಳ ಮಧ್ಯೆ ಅನೇಕರು ಒಡೆದು ಹೋಗುವಂತ ಪರಿಸ್ಥಿತಿಯಲ್ಲಿ ಬರ್ತಾ ಇದ್ರು. ನಮ್ಗೆ ಗೊತ್ತಾದ್ರೂ ಸಹ ಅವ್ರ ಕತೆ ನಮ್ಗೆ ಯಾಕಪ್ಪ ಅಂತ ಹೇಳ್ಕೊಂಡು ಇವತ್ತು ನಾವು ಸೇವಕರು ಸುಮ್ಮನೆ ಇದ್ದು. ಬಟ್ ಇಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ಒಡೆದವುಗಳನ್ನು ನಾವು ಕಟ್ಟಲಿಲ್ಲ. ಒಡೆದವರಿಂದ ಕುಟುಂಬ ನಾವು ಕಟ್ಟಬೇಕು. ಅದಕ್ಕಾಗಿ ದೇವರು ನಮ್ಮನ್ನು ಸೇವಕರನ್ನಾಗಿ ಇಕ್ಕಿದ್ದಾನೆ. ಅದೇ ರೀತಿಯಾಗಿ ತಪ್ಪಿಸಿಕೊಂಡವುಗಳನ್ನು ಹುಡುಕಲಿಲ್ಲ, ಓಡಿ ಹೋದವುಗಳನ್ನು ಮಂದೆಗೆ ಸೇರಿಸಲಿಲ್ಲ. ಅನೇಕರು ಹಿಂತಿರುಗಿ ಹೋಗಿದ್ದಾರೆ, ಅವ್ರನ್ನ ಹುಡ್ಕೊಂಡು ಹೋಗ್ಬೇಕು, ಮತ್ತೆ ಮಂದೆಗೆ ಸೇರಿಸ್ಬೇಕು. ಅದೇ ರೀತಿಯಾಗಿ ತಪ್ಪಿಸಿಕೊಂಡು ಹೋಗಿರುವಂತ ಪ್ರತಿಯೊಂದು ಕುರಿಯನ್ನ ಇವತ್ತು ಹುಡುಕಿಕೊಂಡು ಬಂದು ಮತ್ತೆ ನಮ್ಮ ಮಂದೆಗೆ ಸೇರಿಸಬೇಕು. ಅದೇ ರೀತಿಯಾಗಿ ಅವುಗಳನ್ನು ಹಿಂಸೆ ಬಲಾತ್ಕಾರಗಳಿಂದ ಆಳುತ್ತಾ ಬಂದಿದ್ದೀರಿ.
ನೋಡಿ, ನಾವು ಪ್ರಸಂಗ ತೆಗೆದ್ರೆ ಇವತ್ತು ದೇವರ ವಾಕ್ಯ ಇಲ್ಲ, ಕೇವಲ ವಿಶ್ವಾಸಿಗಳನ್ನ ಬೈಯೋದು, ಅವ್ರು ಯಾವ್ದೊಂದು ತಪ್ಪಿಡಿದುಕೊಂಡು ಅವ್ರನ್ನ ಬೈಯೋದು ಆಗಿದೆ ಹೊರತು, ಅದರಿಂದ ದೇವರ ವಾಕ್ಯ ಹೇಳ್ತಾ ಇದೆ, ಹಿಂಸೆ, ಬಲಾತ್ಕಾರ್ಯ. ನಾವ್ ಹೇಳುವಂತ ಒಂದೊಂದು ಮಾತು ಇವತ್ತು ವಿಶ್ವಾಸಿಗಳಿಗೆ ಹಿಂಸೆಯಾಗಿದೆ. ನಾವು ಮಾಡುವಂತ ಪ್ರಸಂಗ ಒಂದೊಂದು ಇವತ್ತು ಅವರಿಗೆ ಬಲಾತ್ಕಾರವಾಗಿದೆ. ಕಾರಣ, ಸೇವಕರಾದ ಇವತ್ತು ನಮ್ಮ ಪದ್ಧತಿ ಸರಿ ಇಲ್ಲ. ಒಂದು ಸಾರಿ ಆಲೋಚನೆ ಮಾಡಿ ಸೇವಕರೇ, ಈ ದೇವರ ವಾಕ್ಯವನ್ನು ಕೇಳುವಂತ ನಿಮ್ಮಲ್ಲಿ ಯಾರಾದ್ರೂ ಸೇವಕರು ನೋಡ್ತಾ ಇದ್ರೆ, ನೀವು ಯಾರಿಗಾದ್ರೂ ಅನಾರೋಗ್ಯದವರಿಗೆ ಅವ್ರಿಗೆ ಆರೋಗ್ಯ ಅಂತ ನೀವು ಮಾಡಿದ್ರೆ, ಮುರಿದವರನ್ನು ಯಾರಾದ್ರೂ ನೀವು ಕಟ್ಟಿದ್ರೆ, ತಪ್ಪಿ ಹೋದವರನ್ನು ನೀವು ಯಾರಾದ್ರೂ ಮತ್ತೆ ಮಂದಿಗೆ ಸೇರಿಸಿದ್ರೆ, ಈ ವಾಕ್ಯ ನೋಡಿ ಇವತ್ತು ನೀವು ಕಾಮೆಂಟ್ ಮಾಡ್ರಿ, ನಾನು ಅನಾರೋಗ್ಯದವರಿಗೆ ನಾನು ಇವತ್ತು ಒಳ್ಳೆ ಚಿಕಿತ್ಸೆ ಕೊಡಿಸಿದ್ದೇನೆ, ತಪ್ಪಿ ಹೋದ್ರು ನಾನು ಮತ್ತೆ ನನ್ನ ಮಂದಿಗೆ ಸೇರಿಸಿದ್ದೇನೆ, ಒಡೆದು ಹೋದಂತ ಕುಟುಂಬ ಇವತ್ತು ನಾನು ಕಟ್ಟಿದ್ದೇನೆ ಎಂಬುದಾಗಿ ನೀವು ಯಾರಾದ್ರೂ ಕಾಮೆಂಟ್ ಮಾಡಿದ್ರೆ, ನಿಜವಾಗಿ ನಿಮಗೋಸ್ಕರ ನಾವು ನಮ್ಮ ಸಭೆಯಲ್ಲಿ ನಿಮಗೋಸ್ಕರ ಪ್ರಾರ್ಥಿಸ್ತೀವಿ. ಸೇವಕರಾಗಿ ದೇವರು ನಿಮಗೆ ಕೊಟ್ಟಿರುವಂತ ಅವಕಾಶ ಒಂದು ಕುರುಬನ ಸ್ಥಾನ. ಈ ಕುರುಬನ ಸ್ಥಾನ ನೀವೇ ಕಾಪಾಡಿಕೊಳ್ಳ್ರಿ. ದೇವರು ನಿಮ್ಮನ್ನು, ನಿಮ್ಮ ಸೇವೆ ಇನ್ನೂ ಅಭಿವೃದ್ಧಿಯಾಗಿ ಆಶೀರ್ವಾದ ಮಾಡಲಿ. Amen.